ಸರ್ ಆ್ಯಕ್ಟಿಂಗ್ ಇಬ್ಬರದು ಚೆನ್ನಾಗಿದೆ ಕಿಚ್ಚ ಸರ್ದು ಸೂಪರ್ ಆ್ಯಕ್ಟಿಂಗು ಅವ್ರದ್ದು ಮಾಸ್ ಹೇಳೋಂಗೆ ಎಲ್ಲ ಚೆನ್ನಾಗಿದೆ ನೋಡ್ಬೋದು ಸರ್ ಎಷ್ಟೊತ್ತೀರ ನೋಡಿ ಸರ್ ಮ್ಯಾಕ್ಸು ಕಿಚ್ಚ ಬಾಸು ಸೂಪರ್ ಆಗಿರೋದು ಹಾಂ ಅದ್ಭುತವಾಗಿದೆ ಪಿಚ್ಚರು ನೋಡಲೇಬೇಕು ಪ್ರತಿಯೊಬ್ಬರು

ಮೂವಿ ಸೂಪರ್ ಕಿಚ್ಚೆ ಸೂಪರ್ ಸರ್ ಮಾಸ್ ಆಗಿದೆ ಬಸ್ ಮಾಸ್ ಆಗಿದೆ ಸೂಪರ್ ಆಗಿದೆ ಬಸ್

ಆಕ್ಟಿಂಗು ಅವ್ರ ಮಾಸ್ ಆಕ್ಟಿಂಗು ಫುಲ್ಲು ಸೂಪರ್ ಸೂಪರ್ ಆಗಿದೆ ಮೋಸನೇ ಇಲ್ಲ ಸೂಪರ್ ಮ್ಯಾಕ್ಸಿಮಮ್ ಚೆನ್ನಾಗಿದೆ ಚೆನ್ನಾಗಿದೆ ಸರ್ ಎಲ್ಲ ಎಲ್ಲ ಎ ಟು ಝಡ್ ಸೂಪರ್ ಕ್ರೇಜಿ ಮೂವಿ ಬಾಸ್ ಫುಲ್ ಎಂಟರ್ಟೈನ್ಮೆಂಟ್ ಕಮರ್ಷಿಯಲ್ ಸಖತ್ ಮೂವಿ ಮಾತ್ರ ಬೆಂಕಿ ಬೆಂಕಿ ಸಖತ್ ಆಗಿದೆ ಸೂಪರ್ ಮೂವಿ ಬಾಸ್ ಸೂಪರ್ ಸಕ್ಕತ್ತಾಗಿದೆ ಮೂವಿ ಸರ್ ಮೂವಿ ತಗೊಂಡೋಗಿರೋ ಸ್ಟೈಲ್ ತುಂಬಾ ಚೆನ್ನಾಗಿದೆ ಮಸ್ತಾಗಿದೆ ಮೂವಿ ಮಾತ್ರ ಚೆನ್ನಾಗಿದೆ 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 ಬರೀ ಫುಲ್ ಫೈಟ್ ಮಸ್ತ್ ಫೈಟ್ ಬ್ರೋ ಏನು ಹೇಳಲ್ಲ ಅಭಿನಯ ಚಕ್ರವರ್ತಿ ಈ ಮೂವಿ ನೋಡ್ರೆ ಗೊತ್ತಾಗುತ್ತೆ ಅಮ್ಮ ಅಂದ್ರೆ ಹೆಚ್ಚು ಕಿಚ್ಚ ಅಂದ್ರೆ ಹುಚ್ಚು ಸೂಪರ್ ಆಕ್ಷನ್ ಆಗಿದೆ ಚೆನ್ನಾಗಿದೆ ಮೂವಿ ಸುದೀಪ್ ಅವ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಸಖತ್ತಾಗಿದೆ ಚೆನ್ನಾಗಿದೆ ಫೈಟ್ಸ್ ಏನೋ ಸಸ್ಪೆನ್ಸ್ ಎಲ್ಲಾ ಚೆನ್ನಾಗಿದೆ ಚೆನ್ನಾಗಿದೆ ಮಂಜುರ್ ಅವರ ನಾವು ಅವ್ರ ತುಂಬಾ ಫ್ಯಾನ್ ನಾವು ನಮ್ಮ ಮಗ ಎಲ್ಲ ಫುಲ್ ಫ್ಯಾಮಿಲಿ ಬಂದಿದ್ದೀವಿ ಚೆನ್ನಾಗಿದೆ ಮಂಜುರ್ ಚೆನ್ನಾಗಿ ಮಾಡಿದ್ದಾರೆ ಮಂಜುರ್ ಸರ್ ಅಂತೂ ಮಾಸ್ ಸಕ್ಕತ್ತಾಗಿದೆ ಮತ್ತೆ ಇನ್ನೊಮ್ಮೆ ಬರೋಕು ನಮಗೆ ಇಷ್ಟ ಆಗಿದೆ ಅಷ್ಟು ಚೆನ್ನಾಗಿದೆ ಇದು ಮಾತ್ರ ಸಕ್ಕತ್ತಾಗಿದೆ ಫಸ್ಟ್ ಇಂದ ಲಾಸ್ಟ್ ವರೆಗೂ यार ಒಂದು ಒಬ್ಬ ಬಿಳ್ಳೆನೇ ಇದ್ದಿಲ್ಲ ಚೆನ್ನಾಗಿದೆ